ಇವತ್ತು ಮೊದಲನೆಯ ಒಂದು ನೀ ಬಾಟ್, ಅಂದರೆ ಮಂಡಿ ನೋವು ಇರ್ತಕ್ಕಂಥವರಿಗೆ ಈ ಒಂದು ರೋಬೋಟನ್ನು ಆವಿಷ್ಕಾರ ಮಾಡಿದ್ದೀವಿ. ಇದು ಭಾರತದಲ್ಲಿ ಬಹುಶಃ ಇದು ಮೊಟ್ಟ ಮೊದಲನೆಯದು. ಇದು ರಿಸರ್ಚ್ ಆ್ಯಂಡ್ ಇನೋವೇಷನ್ ಮಾತ್ರ Indian Institute of Technology, IIT ಅಂತ ಏನು ಕರಿತೀವಿ, ಅವರು ಶುರು ಮಾಡಿದ್ದಾರೆ. ಆದರೆ ಈ ಥರ ಕಮರ್ಷಿಯಲ್ ರೋಬೋಟ್ ಹೊರದೇಶದಿಂದ ಬರ್ತಾ ಇತ್ತೆ ಹೊರತು ನಮ್ಮ ಭಾರತದ್ದು ನಾವು ಮಾಡಿರ್ತಕ್ಕಂಥದ್ದು 100% ನಮ್ಮದು ಅಂತಕ್ಕಂಥದ್ದು ಇದೊಂದು ಭಾಳ ಒಳ್ಳೆಯ ಸುದ್ದಿ, ಸಂತೋಷ. ಈ ಒಂದು ಪ್ರಾಡಕ್ಟನ್ನು ನಾವು ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಮಂಡಿ ನೋವು ಇರ್ತಕ್ಕಂಥವ್ರು, ಕಾಲು ನೋವು ಇರ್ತಕ್ಕಂಥವ್ರು ಇದನ್ನು ಉಪಯೋಗ ಮಾಡಿಸ್ಕೋಬೋದು. ಆಲ್ಮೋಸ್ಟ್ 8 ಗಂಟೆ ಇದರ ಚಾರ್ಜು ಲಾಸ್ಟ್ ಆಗುತ್ತೆ ಅಥವಾ 18 ಕಿಲೋಮೀಟರ್ ರೇಂಜಲ್ಲೂ ಇರುತ್ತೆ. ಇದು ರೀಚಾರ್ಜಬಲ್ ಕೂಡ ಇರುತ್ತೆ, ಆಟೋಮ್ಯಾಟಿಕ್ ರೀಚಾರ್ಜ್ ಇದೆ ಇದರಲ್ಲಿ. ರೇಡಿಯೇಷನ್ ಸೇಫ್ ಇದೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸೇಫ್, ಸೊ ರೇಡಿಯೇಷನ್ ಇರೋಲ್ಲ. ಈ ಥರ ಎಲ್ಲ ಭಾಳಷ್ಟು ಆವಿಷ್ಕಾರಗಳನ್ನು ಮಾಡಿ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕಿಂತ ಹೆಚ್ಚಾಗಿ ಬೆಳೆದು ನಮ್ಮ ಮೈಸೂರು, ನಮ್ಮ ಕರ್ನಾಟಕ ಈ ಒಂದು ರೀಜನಿಂದನೇ ನಾವು ಬೆಂಗಳೂರು ಇಲ್ಲಿಂದನೇ ನಾವು ಇದನ್ನು ಡೆವಲಪ್ ಮಾಡಿ 100% ನಾವೇ ಮೋಟರ್ ಮಾಡಿಸಿ, ಭಾರತದಲ್ಲಿ ಇಲ್ಲ, ಸೆನ್ಸರ್ಸ್ ಇಲ್ಲ, ಮೋಟರ್ಸ್ ಇಲ್ಲ, ಯಾವುದೂ ಇಲ್ಲ, ಇದೆಲ್ಲ ನಾವೇ ಕಂಡುಹಿಡಿದು ರೆಡಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಮೊದಲನೇ ಇನೋವೇಷನ್. ಮತ್ತು ಇನ್ನು ಬಹಳಷ್ಟು ಇನೋವೇಷನ್ಸ್ ಬರ್ತಾ ಇದೆ. ಹ್ಯೂಮನಾಯ್ಡ್ ಬರ್ತಾ ಇದೆ, ಕೈ ಇಲ್ದೇ ಇರೋರಿಗೆ ಕೈ, ಕಾಲು ಈ ಥರ. ಆಮೇಲೆ ಈ ಅನಿಮಲ್ಸ್ಗೂ ಅಷ್ಟೇ, ಕಾಲು ಇಲ್ದೇ ಇರೋರಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಬಹಳಷ್ಟು ಇನೋವೇಷನ್ಸ್ ಇದೆ. ಅದ್ರ ಜೊತೆಗೆ ನಾವು ಇವಾಗ ಈ ನಮ್ಮ ಹೊರಗಿನಿಂದ ಯೂಸ್ ಮಾಡ್ತಿರ್ತಕ್ಕಂಥ ವಾಟ್ಸ್ಯಾಪು ಅಂಥದ್ದಕ್ಕೂ ನಾವು ಕಾಂಪಿಟೇಷನ್ ಕೊಡಲಿಕ್ಕೆ ಈಗ ಮುಂದಾಗ್ತಾ ಇದ್ದೀವಿ. ನಮಗೆ ಈಗ ಹೆಚ್ಚಾಗಿ ದಾನಿಗಳು ಬೇಕಾಗಿದ್ದಾರೆ ಮತ್ತು ಈಗ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು. ನಮ್ಮಂಥವರಿಗೆ ಸಪೋರ್ಟ್ ಮಾಡಿದರೆ ನಾವು ನೆಕ್ಸ್ಟ್ ಲೆವೆಲಿಗೆ ಇದನ್ನೆಲ್ಲ ಬೆಳೆಸ್ಕೊತಾ ಹೋಗ್ಬೋದು ಅನ್ನೋದು ಒಂದು ನನ್ನ ಒಂದು ಚಿಂತನೆ. ಆದರೆ ಇದಕ್ಕೆ ನಮಗೆ ಸಪೋರ್ಟು ನಮಗೆ ನಾವೇ ನಾವು ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಸಮಯ ಆಗ್ಬೋದು, ಆದರೆ ನಾವು ಆದಷ್ಟು ಆವಿಷ್ಕಾರಗಳನ್ನು ನಿಮ್ಮ ಮುಂದೆ ತೊಗೊಂಬರ್ತೀವಿ. ಇನ್ನೂ ಭಾಳಷ್ಟು ಇನೋವೇಷನ್ಸ್ ಇದೆ. ಈ ವರ್ಷ ನಾವು ಆಲ್ಮೋಸ್ಟ್ ನಮ್ಮ ಭಾರತಕ್ಕೆ ಒಂದು 600 ಆವಿಷ್ಕಾರಗಳನ್ನು ನಾವು ಈ ಸಲ ತೊಗೊಂಬರೋದ್ರಲ್ಲಿದ್ದೀವಿ. ಇದೊಂದು ಸಣ್ಣ ಒಂದು ಚಿಂತನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇನ್ನೇನೇ ಇದ್ರೂ ನನ್ನನ್ನು ಸಂಪರ್ಕಿಸ್ಬೋದು, ಟೆಲಿಫೋನ್ ನಂಬರ್ ಕೊಟ್ಟಿದ್ದೀವಿ.
ಇದ್ರ ಬೆಲೆ?
ಇದ್ರ ಬೆಲೆ ಬಂದು 3 ಲಕ್ಷ ರೂಪಾಯಿ ಆಗುತ್ತೆ. ಇದನ್ನು ಯಾರೋ ಸಂಘ ಸಂಸ್ಥೆಗಳು ಕೊಡ್ಬೋದು, ಅವರು ದಾನ ಮಾಡ್ಕೋಬೋದು ಕೂಡ. 3 ಲಕ್ಷ ರೂಪಾಯಿ ಆಗುತ್ತೆ. ಇದರಲ್ಲಿ ಕ್ಲಿನಿಕ್ಸ್, ಆಮೇಲೆ ಹಾಸ್ಪಿಟಲ್ಸ್ ಭಾಳಷ್ಟು ಜನ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಂದು ನಾವು ICMR ಕೂಡ ಸರ್ಟಿಫಿಕೇಷನ್ಗೆ ಹೋಗ್ತಾ ಇದ್ದೀವಿ. ನಾವೀಗ ಪ್ರೈವೇಟ್ ಯೂಸೇಜ್ಗೆ ಇದು ಪಾಸಿಬಲ್ ಇದೆ. ಇದನ್ನು ತಗೊಳ್ತಕ್ಕಂಥವ್ರು ಆಸಕ್ತಿ ಇರ್ತಂಥವ್ರು ಟೆಲಿಫೋನ್ ನಂಬರ್ನ ಕರೆ ಮಾಡಿ ಅದನ್ನು ಪ್ಲೇಸ್ ಮಾಡ್ಬೋದು ಆರ್ಡರ್ನ. Thank you, ಧನ್ಯವಾದ.